ಆದ್ರೆ ಈ ಒಂದು ಡಿಜಿಟಲ್ ಯುಗದಲ್ಲಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮತ್ತೆ ಇವು ಸ್ನ್ಯಾಪ್ಚಾಟ್ಗಳು ಬಂದಾಗಿನಿಂದ ಎಲ್ಲಾ ಹೆಣ್ಮಕ್ಳಿಗೆ, ಮ್ಯಾಕ್ಸಿಮಮ್ ಆಗಿ ಬಹುತೇಕ ಹೆಣ್ಮಕ್ಳಿಗೆ ತನ್ನ ಗಂಡನಿಗಿಂತಲೂ ಪರಗಂಡನೆ ಬಹಳ ಚೆನ್ನಾಗಿ ಕಾಣಿಸ್ತಾ ಇದೆ. ಯಾಕಂದ್ರೆ ಸ್ನ್ಯಾಪ್ ಅಲ್ಲಿ ಫಿಲ್ಟರ್ಗಳನ್ನ ಹಾಕಿ ಸ್ನ್ಯಾಪ್ ಹಾಕ್ತಾರೆ, ಇನ್ಸ್ಟಾಗ್ರಾಮ್ ಅಲ್ಲಿ ಫಿಲ್ಟರ್ಗಳನ್ನ ಆಡ್ ಮಾಡಿ ಇನ್ಸ್ಟಾಗ್ರಾಮ್ ಅಲ್ಲಿ ಸ್ಟೋರಿ ಹಾಕ್ತಾರೆ. ಅದಕ್ಕಾಗಿ ಪಾಪ ತನ್ನ ಗಂಡ ಕಷ್ಟಪಟ್ಟು ಬೆವರು ಹರಿಸಿ ದುಡ್ದು ಬಂದಿರ್ತಾನೆ, ಆತನ ಬೆವರಿನ ವಾಸನೆ ಯಾರಿಗೂ ಕಾಣಿಸಲ್ಲ. ಆದ್ರೆ ಬೇರೆ ಪರಪುರುಷನ ಮತ್ತೆ ಗಂಡಸರಿಗೆ ಬೇರೆ ಪರಸ್ತ್ರೀಯರ ಅಂದ ಚಂದ ಕಾಣಿಸುತ್ತೆ. ಯಾಕಂದ್ರೆ ತನ್ನ ಹೆಂಡತಿ ಮನೆಯಲ್ಲಿ ಮಕ್ಕಳನ್ನ ಪೋಷಣೆ ಮಾಡ್ಬೇಕು, ಮನೆ ಕೆಲಸಗಳನ್ನ ಮಾಡ್ಬೇಕು, ಇವೆಲ್ಲವನ್ನ ಮಾಡೋದ್ರಲ್ಲಿ ಕಷ್ಟಪಟ್ಟು ಬೆವರು ಸುರಿಸಿ ಆಕೆ ಕಷ್ಟಪಡ್ತಾಳೆ. ಈ ಕಡೆ ಗಂಡ ಕೂಡ ತನ್ನ ಹೆಂಡತಿ ಸುಖವಾಗಿರ್ಲಿ, ಮಕ್ಕಳು ಸುಖವಾಗಿರ್ಲಿ ಅಂತ ಬೆವರು ಸುರಿಸಿ ಕೆಲಸ ಮಾಡ್ತಾನೆ. ಆಗ ತಮ್ಮ ಮನೆಯಲ್ಲಿರೋ ಹೆಂಡತಿ ಈ ಗಂಡನಿಗೆ ಚೆನ್ನಾಗಿ ಅನ್ಸಲ್ಲ, ಮತ್ತೆ ಈ ಗಂಡನಿಗೆ ತನ್ನ ಮನೆಯಲ್ಲಿ ಲಾಲನೆ, ಮಕ್ಕಳ ಲಾಲನೆ ಪೋಷಣೆ ಮಾಡೋ ಹೆಂಡತಿ ಇವ್ರಿಗೆ ಸರಿ ಅನ್ಸಲ್ಲ. ಅದಕ್ಕಾಗಿ ಇವರಿಗೆ ಪರ ಪುರುಷರ, ಈ ಹೆಣ್ಮಕ್ಳಿಗೆ ಪರ ಪುರುಷರು ಚೆನ್ನಾಗಿ ಅನಿಸ್ತಾ ಇದ್ದಾರೆ, ಈ ಸ್ತ್ರೀಯರಿಗೆ ಪರ ಪುರುಷರು ಚೆನ್ನಾಗಿ ಅನಿಸ್ತಾರೆ. ಹಾಗಾಗಿ ಸಂಬಂಧಗಳು ಎಲ್ಲೋ ಹದಗೆಡ್ತಾ ಇದೆ.